ನಾನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನಾಗಿ ನಿಲ್ಲುವುದು ನೂರು ನೂರರಷ್ಟು ಸತ್ಯ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Garddi Gammath ಮೊದಲೊಂದು ಡಿ ಸಿ ಸಿ ಬ್ಯಾಂಕ್ election ಮಾಡಿದ ಇಲೆಕ್ಷನ ಯಾರ್ಯಾರು ಎಲ್ಲೆಲ್ಲಿ ಕುಂಡ್ಬೋದು ಅಂಥೇಳಿ ಒಂದು ಸರ್ವೆ ಮಾಡಿ ವೀಕ್ಷಕರ ಮುಂದೆ ಇಟ್ಟಿದ್ದು ನಾವು. ಆವಾಗ ಅಥಣಿ ಮತ್ತು ಕಾಗವಾಡದಿಂದ, ಅಂದರೆ ಕಾಗವಾಡ ಮತ್ತು ಅಥಣಿ ಲಕ್ಷ್ಮಣ್ ಸವದಿಯವರ ಹಳೆಯ ಅಖಂಡ ಅಥಣಿ ತಾಲೂಕಿನ ನಿರ್ದೇಶಕರ, ಅಲ್ಲಿ ಕಾಗವಾಡದಾಗ ರಾಜು ಕಾಗೆಯವರ ಕುಂಡ್ತಾರು ಅಂತೇಳಿ ನಾವು ಅಂದ ಮೊದಲನೇ ಸರ್ವೇದಾಗ ಹೇಳಿದ್ದು. ಇವತ್ತು ನಾಲ್ಕೈದು ಬಾರಿ ಶಾಸಕರಾದಂಥ ರಾಜು ಕಾಗೆಯವರು ಒಂದು ಪತ್ರಿಕಾಗೋಷ್ಠಿಯೊಳಗೆ ನಾ ಯಾವುದೇ ಪರಿಸ್ಥಿತಿಯೊಳಗೆ ಕಾಗವಾಡದಿಂದ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ಗೆ ನಿಂದಿರ್ತೇನೋ, ನನಗೆ ಬೆಂಬಲ ಐತಿ ಮತ್ತು ಒಟ್ಟಾರೆ ನಾನು ನೂರಕ್ಕೆ ನೂರ ಇಪ್ಪತ್ತು ಪರ್ಸೆಂಟ ಆರಿಸಿ ಬರ್ತೇನಂತ ನೇರವಾಗಿ ಒಂದು ಪತ್ರಿಕಾ ಒಂದು ಗೋಷ್ಠಿ ಒಳಗೆ ಹೇಳಿದ್ದಾರೆ. ಒಟ್ಟಾರೆ ರಾಜು ಕಾಗೆ ಅವರು ಕಾಗವಾಡಕ್ಕೆ ನಿಲ್ಲುವುದ ಫಿಕ್ಸ್ ಆತ. ಇನ್ನು ಮುಂದಿನ ಚುನಾವಣೆ ದಿನದಾಗ ಏನೇನು ಆಗ್ತೈತಿ ಎಂತ ಆಗ್ತೈತಿ ನೋಡ್ಬೇಕು. ಯಾಕಂದ್ರೆ ನಾವು ಹುಕ್ಕೇರಿಗೆ ಮತ್ತು ಕಾಗವಾಡಕ್ಕೆ ಕ್ಯಾಂಡಿಡೇಟ್ ಹುಡ್ಕಾತೇವಂತ ಒಂದು ಕಡೆ ಬಾಲಚಂದ್ರ ಜಾರಕಿಹೊಳಿಯವರ ಹೇಳಿದಾರೆ. ಆದರೆ ಇದು ಯಾವ ಪೆನಲ್ಲ ಏನ, ಇವ್ರು ಹೆಂಗೆ ನಿಂದಿರ್ತಾರೋ, ಇವ್ರೇನ ಬಾಲಚಂದ್ರ ಜಾರಕಿಹೊಳಿ ಪೆನಲ್ದಾಗ ನಿಂದಿರ್ತಾರೋ ಅಥವಾ ಇವರ ಸ್ವತಂತ್ರ ನಿಂತು ಆರಿಸಿ ಬರ್ತಾರೋ ಅನ್ನೋದು ಅದನ್ನೊಂದು ಹೇಳಿಕೆ ಕೊಡಬೇಕಾಗಿತ್ತು. ಆದ್ರೆ ಒಟ್ಟಾರೆ ರಾಜು ಕಾಗೆ ಅವರ ಶಾಣ್ಯ ರಾಜಕಾರಣಿ, ನಾನಂತೂ ನಿಂದ್ರಾವ ಅಂತ ಹೇಳಿದಾರ. ಮುಂದಿನ ನಿರ್ಮಾಣದಾಗ ಏನೇನು ತಿರುವು ಡಿ ಸಿ ಬ್ಯಾಂಕ್ ತೋತೈತಿ ಕಾದ್ ನೋಡೋಣ. ಅಲ್ಲಿ ಮಟ್ಟ ತಡೀರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾನು ಕಾಗವಾಡ ಮ- ತಾಲೂಕಿನಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನಾಗಿ ನಿಲ್ಲುವುದು ನೂರು ನೂರರಷ್ಟು ಸತ್ಯ. ಆರಿಸಿ ಬರೋದು ನೂರಕ್ಕೂ ಇಪ್ಪತ್ತು ಪರ್ಸೆಂಟ್ ಅಷ್ಟು ಹೆಚ್ಚು.
ಸರ್, ಕಾಂಗ್ರೆಸ್ನಲ್ಲೇ ಪ್ರತಿಸ್ಪರ್ಧಿಗಳು ಅದಾರ ಅಂತ ಹೇಳ್ತಾರೆ ಸರ್.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಯಾರು ಬೇಕಾದವ್ರಿಗೆ ನಿಲ್ಲಲಿಕ್ಕೆ ಇಪ್ಪತ್ನಾಲ್ಕು ಜನ ಪಂಚಾಯತಿ ನಮ್ಮ ಇವು ಪಿ ಕೆ ಪಿ ಎಸ್ ಇದಾವೆ. ಇಪ್ಪತ್ನಾಲ್ಕು ಇಪ್ಪತ್ತು ನಾಲ್ಕು ಜನ ನಿಲ್ಲಬಹುದು. ಮತ್ತೆ ಯಾರಿಗೂ ಬೇಡ ಅನ್ನಕ್ಕೆ ನಾನು ಮಾಲಕನಲ್ಲ. ಎಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಇವತ್ತು ಎಂ ಎಲ್ ಎ ಸಹಿತ ಒಂದು ನೂರು ಮಂದಿ ನಿಲ್ಬಹುದು. ಎರಡು ಲಕ್ಷ ಜನರಲ್ಲಿ ಎರಡೂ ಲಕ್ಷ ಜನ ನಿಲ್ಲಬಹುದು. ನಂದೇನೂ ಅಭ್ಯಂತರ ಇಲ್ಲ. ನನ್ನ ಏನಾದ್ರೂ ಒಳ್ಳೆವಿದ್ನಿ, ನಾನು ಏನೋ ಒಳ್ಳೆ ಕಾರ್ಯ ಮಾಡಿದ್ನಿ, ಒಳ್ಳೆಯವ್ರ ಜನರಿಗೆ ಅನ್ಸುತ್ತೆ ಅಂದ್ರೆ ಓಟ್ ಹಾಕ್ತಾರೋ, ಇಲ್ಲಂದ್ರೆ ಇಲ್ಲ. ಸೋಲು ಗೆಲುವು ನನ್ನ ಕೈಯಲ್ಲಿಲ್ಲದ, ಜನರ ಕೈ. ಎಲ್ಲ ಇವರೆಲ್ಲ ಇದಲ್ಲ, ಇವರೆಲ್ಲರೂ ನಾವು ಮಾಲಕರೇ. ನಾನು ಮಾಲಕಲ್ಲ, ಇವರೆಲ್ಲ ಮಾಲಕರು, ನಾನು ಸೇವಕ. ಓಕೆ.